ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಮಲ್ಲಿಗೆ ಗಿಡಗಳು ತೋರ್ಸಾಕತ್ತೀನಿ ನೋಡ್ರಿ. ಭಾಳ ದಿವಸ ಆತ ಮಲ್ಲಿಗೆ ಗಿಡದ ವಿಡಿಯೋನ ಮಾಡಿರಲಿಲ್ಲ. ಇವತ್ತು ಮಲ್ಲಿಗೆ ಗಿಡದ ಎಲ್ಲ ವಿಡಿಯೋ ಮಾಡಿದ್ದೀನಿ ನೋಡ್ರಿ. ಎಲ್ಲ ಮಲ್ಲಿಗೆ ಗಿಡಕ್ಕೆ ಸಣ್ಣ ಸಣ್ಣ ಚುಕ್ಕಿ ಕುಂತು ಎಲ್ಲ ಎಲೆಗಳೆಲ್ಲ ಉದ್ರಾಕತ್ತಾವ ನೋಡ್ರಿ. ಮಳೆನೂ ಜಾಸ್ತಿ ಆಗಾಕತ್ತೈತ್ರಲ್ಲ ಈಗ, ಅದ್ರ ಸಂಬಂಧಾಗಿ ಎಲ್ಲ ಎಲೆಗಳು ಎಲ್ಲ ಉದ್ರಾಕತ್ತಾವ. ಮತ್ತು ಬೇರೆ ಕಡೆ ಹೊಸ ಚಿಗುರು ಬರಾಕತ್ತಾವ. ಆದರೂ ಈಗ ಎಲ್ಲ ಫುಲ್ ಎಲ್ಲ ಹಳದಿ ಆಗಾಕತ್ತಾವ ನೋಡ್ರಿ. ಎಲೆ ಗಿಡಗಳೆಲ್ಲ ಫುಲ್ ಎಲ್ಲ ಹಳದಿ ಆಗಿ ಒಂಥರ ಎಲೆ ಎಲ್ಲ ಉದ್ರಾಕತ್ತಾವ್ರಿ. ಈಗೇನು ಸಣ್ಣ ನಾ ಯಾವುದು ಗೊಬ್ಬರನೂ ಹಾಕಿಲ್ಲ ರೀ, ಯಾವ ಔಷಧನೂ ಹೊಡೆದಿಲ್ಲ ಗಿಡಗಳಿಗೆ. ಈಗ ಸ್ವಲ್ಪ ಎಲ್ಲ ಗಿಡಗಳು ಈಗ ಮಳೆಗಾಲ ಅಲ್ರಿ, ಮಳೆಗಾಲದಾಗ ಸ್ವಲ್ಪ ಗಿಡಗಳು ಎಲ್ಲ ಎಲೆಗಳೆಲ್ಲ ಉದುರಿ ಮತ್ತು ಹೊಳ್ಳಿ ಹೊಸ ಚಿಗುರು ಬರ್ತಾವಲ್ಲ, ಅದ್ರ ಸಂಬಂಧಾಗಿ ನಾನು ಯಾವುದು ಏನು ಔಷಧ ಹೊಡೆದೇ ಇಲ್ಲ. ಈಗ ನೋಡಿರಿ ಒಂದೊಂದು ಗಿಡಗಳೆಲ್ಲ ಹೆಂಗಾಗಿದಾವ, ಪೂರ್ತಿ ಎಲ್ಲ ಎಲೆ ಉದ್ರಾಕತ್ತಾವ. ಆ ಎಲೆಗಳ ಮೇಲೆಲ್ಲ ಚುಕ್ಕಿ ಒಂಥರ ಕಪ್ಪು ಚುಕ್ಕಿ ಕುಂಡ್ರಾಕತ್ತೈತ್ರಿ. ಈಗ ಈಗ ಒಂದೊಂದು ಫುಲ್ ಚಿಗುರನು ಬಂದಾವ್ರಿ. ಹಿಂಗೆ ಪೂರ್ತಿ ಉದ್ರಾಕತ್ತಾವ ಅಂದ್ರೆ ಉದ್ರಾಕತ್ತೇನೂ ಇಲ್ಲ. ಈಗ ನೋಡಿರಿ ಒಂದು ಗಿಡದಂತಿ ಪೂರ್ತಿ ಚಿಗುರು ಬಂದುಬಿಟ್ಟೈತ್ರಿ. ಈಗ ನಾ ಸಣ್ಣ ಸಣ್ಣ ಗಿಡಗಳು ಏನು ಹಚ್ಚಿದ್ದಿರಲ್ಲ ಅವು ಸ್ವಲ್ಪ ಚಿಗುರು ಬಂದವ, ಅವು ಹತ್ತಿದವ್ರಿ. ಈಗ ಒಂದೊಂದು ಗಿಡ ಉದ್ದ ಬೆಳವಣಿಗೆ ಚಲೋ ಐತಿ, ಒಂದೊಂದು ಗಿಡಕ್ಕನ ಹಿಂಗೆ ಚುಕ್ಕಿ ರೋಗಗತೆ ಬಂದು ಎಲೆಗಳೆಲ್ಲ ಸ್ವಲ್ಪ ಹಾಳಾಗಾಕತ್ತವ್ರಿ. ಈಗ ಎಲೆ ಎಲ್ಲ ಉದುರಿ ಮತ್ತು ಹೊಳ್ಳಿ ಹೊಸ ಚಿಗುರು ಬರ್ಬೋದು ರೀ ಇದು. ಯಾಕಂದ್ರೆ ಈಗ ನಾನು ಆರು ತಿಂಗಳಾತ್ರಿ ಇವನ್ನ ಮಲ್ಲಿಗೆ ಗಿಡಗಳು ಹಾಕಿ, ಹಿಂಗಾಗಿ ಅಷ್ಟೊಂದು ನನಗೂ ಇನ್ನೂ ಏನು ಮಲ್ಲಿಗೆ ಗಿಡದ ಬಗ್ಗೆ ಏನು ಗೊತ್ತಿಲ್ಲರಲ್ಲ. ಈಗ ನಾವು ಬೇರೆ ಮಲ್ಲಿಗೆ ಗಿಡದ್ದು ನೋಡ್ತಿರ್ತೀವಲ್ಲ, ಈಗ ಬೇರೆ ಮಲ್ಲಿಗೆ ಗಿಡದ್ದು ಎಲ್ಲ ಎಲೆಗಳೆಲ್ಲ ಉದುರ್ತಿರ್ತಾವ್ರಿ. ಈಗ ಬೇರೆ ಮಲ್ಲಿಗೆ ಗಿಡ ನೋಡ್ಬೇಕಂದ್ರೆ ಈಗ ಚಲೋ ತೆಗೆ ಚಿಗುರು ಬಂದು ಚಲೋ ತಂಗಿ ಅವೆಲ್ಲ ಇವಾಗ ಆಕತ್ತವ್ರಿ, ಚಿಗಿ ಆಕತ್ತವ್ರವ. ಇದು ಸ್ವಲ್ಪ ಯಾಕೋ ಈ ಮಲ್ಲಿಗಿದ್ದ ಉಡುಪಿ ಮಲ್ಲಿಗೆ ಇತ್ತಲ್ಲ, ಇದು ಸ್ವಲ್ಪ ಮಳೆಗಾಲದಾಗ ಇದೆಲ್ಲ ಎಲೆ ಅದು ಉದುರಿ ಇದು ಮತ್ತೆ ಹೊಳ್ಳಿ ಚಿಗುರ್ತಾವಂತ ಹೇಳ್ತಾರೆ ರೀ. ನಾನು ಬೇರೆದವ್ರ ವಿಡಿಯೋ ಅದು ಎಲ್ಲ ನೋಡ್ತಿರ್ತೇನೆ ಅವರು ಹೇಳೋ ಪ್ರಕಾರನ ರೀ ಇದು. ಈಗ ನೋಡಿರಿ ಎಲ್ಲ ಎಲೆಗಳೆಲ್ಲ ಎಷ್ಟು ಉದುರಿದಾವ. ಅದು ಯಾವ ಗಿಡಗಳು ಏನು ಸತ್ತೇ ಇಲ್ಲ, ಅಂದ್ರೆ ಚಲೋ ಬರಾಕತ್ತವ್ರಿ. ಅಂದ್ರೆ ಈಗ ಎಲೆ ಅಷ್ಟು ಉದ್ರಾಕತ್ತವ್ರಲ್ಲ, ನನಗೂ ಫಸ್ಟ್ ಮಳೆಗಾಲ ರೀ ಇದು. ಮಳೆಗಾಲದಾಗೆಲ್ಲ ಎಲೆ ಉದುರ್ತಾವ ಅಂತಂತಾರೆ. ಆದ್ರೆ ನಾನು ಈಗ ಫಸ್ಟ್ ಇದನ್ನು ಮಾಡಾಕತ್ತೀನಿ ರೀ. ಈಗ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಚುಕ್ಕಿ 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 ಹುಳನೂ ಹತ್ತಿದಂಗೆ ಐತ್ರಿ. ಒಂದೊಂದು ಗಿಡಗಳು ನೋಡಿರಿ ಎಷ್ಟು ಚೆಂದಾಗಿ ಬೆಳೆದವ. ಅವು ಸ್ವಲ್ಪ ಸ್ವಲ್ಪ ಹಳದಿ ಆಗಾಕತ್ತಾವ, ಏನು ಹೆದರುವಂಥ ಅವಶ್ಯಕತೆ ಏನಿಲ್ಲ. ಆದ್ರೆ ಒಂದೊಂದು ಗಿಡದಾಗ ಮಗ್ಗಿನೂ ಎಷ್ಟು ಚಂದ ಕುಂಡ್ರಾಕತ್ತಾವ ನೋಡಿರಿ. ಇನ್ನು ಸಣ್ಣ ಸಣ್ಣ ಮಗ್ಗಿನೂ ಅದಾವ, ದೊಡ್ಡ ಮಗ್ಗಿನೂ ಆಗಾಕತ್ತಾವ. ಹಾಗೆಲ್ಲ ಪೂರ್ತಿ ಗಿಡಗಳಂತೂ ಈಗೇನು ಹಾಳಾಗಿಲ್ಲ. ಈಗಿನ ಇದ್ರೊಳಗಂತೂ ಗಿಡಗಳು ಚಲೋ ಅದಾವ್ರಿ. ಈಗ ಒಂದೊಂದು ದೊಡ್ಡವನು ಮಗ್ಗಿ ಆಗ್ಯಾವ ನೋಡ್ರಿ ಈಗ.
ಈಗ ಮಗ್ಗಿ, ಯಾಕಂದ್ರೆ ಮಳೆಗಾಲದಾಗ ಮಗ್ಗಿ ಸ್ವಲ್ಪ ಸಣ್ಣ ಇರ್ತಾವಲ್ಲ, ಈಗ ನಾನು ಮಗ್ಗಿನೂ ಸ್ವಲ್ಪ ಸಣ್ಣ ಅದಾವ. ಈಗ ಸ್ವಲ್ಪ ಮಗ್ಗಿಗಳನ್ನು ತೊಗೊಳಕತ್ತೀನಿ ನೋಡ್ರಿ. ನಾನು ಕಟ್ ಮಾಡ್ಕೊಳಕತ್ತನ. ಕಟ್ಟಾಗಿ ಬರುವಂಥ ಮಗ್ಗಿಗಳೆಲ್ಲ ಕಟ್ ಮಾಡತ್ತೇನೆ ನೋಡ್ರಿ ನಾನು. ಅಷ್ಟೊಂದು ಅಷ್ಟೊಂದು ಏನು ಹೇಳೋ ಹೇಳ್ಕೊಳ್ಳೋಂಥವ ಅಷ್ಟೊಂದು ಹೂವು ನನಗೇನು ಸಿಗಾಕತ್ತಿಲ್ಲ ರೀ. ಈಗ ಸುಮ್ಮ ನಮ್ಮ ಮನ್ಯಾಗ ದೇವ್ರ ಪೂಜೆ ಪೂರ್ತಕ ಸಿಗ್ತಾವೆ ನಮಗೀಗ. ಯಾಕಂದ್ರೆ ಗಿಡಗಳು ನಾನು ಹಗಲೆಲ್ಲ ಕಟ್ ಮಾಡ್ಕೊತಾನೆ ಇರಾಕತ್ತೀನಿ ರೀ. ಅವನ್ನ ಚಿಗ್ಯಾಕೆ ಬಿಡವಲ್ಲ ರೀ ನಾನು. ಸ್ವಲ್ಪ ಚಂದಗೆ ಪಡ್ಲು ಹೊಡೆದು ಚಂದಗೆ ಇನ್ನೊಂದು ಸ್ವಲ್ಪ ಗಿಡಗಳು ದೊಡ್ಡ ಆಗಲಿ ಅಂಥೇಳಿ ಅಷ್ಟೊಂದು ಹೂವಿಗಾಗಿ ನಾನು ಗಿಡಗಳು ಏನು ಇದನ್ನು ಮಾಡಾಕತ್ತಿಲ್ಲ ರೀ. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಗಿಡ ದೊಡ್ಡ ಆಗಲಿ, ದೊಡ್ಡ ಆದಿಂದ ಹೂ ಸಿಗಲಿ ಅಂಥೇಳ್ರಿ. ಈಗ ಸ್ವಲ್ಪ ಸ್ವಲ್ಪ ಮಗ್ಗಿಗಳು ಏನು ಸಿಗತ್ತಾರಲ್ಲ, ಈಗ ಸ್ವಲ್ಪ ಹರಿದಿಟ್ಕೊಂಡಿರ್ತೇನೆ ರೀ. ಇಲ್ಲಕ್ಕೊಮ್ಮೆ ಮುಂಜಾನೆ ಪೂಜೆ ಮಾಡೋ ಟೈಮ್ದಾಗ ಹೂ ಒಳ್ಳೆ ಇರ್ತಾರಲ್ಲ, ಆವಾಗೂ ಹರಿದಿಟ್ಕೊಂಡಿರ್ತೇವೆ ರೀ ನಾವು. ಸ್ವಲ್ಪ ಮಗ್ಗಿ ಸಣ್ಣ ಅಂದ್ರೂ ಸಣ್ಣಕ್ಕಿಂತ ಸ್ವಲ್ಪ ದೊಡ್ಡವೂ ಅದಾವ್ರಿ ಮಗ್ಗಿ. ಸ್ವಲ್ಪ ಹುಳನೂ ತಿನ್ನಾಕತ್ತೈತ್ರಿ ಅದು. ಹುಳಕ್ಕೆ ಒಂದು ಔಷಧ ಹೊಡಿಬೇಕ್ರಿ ಈಗ. ನಾನು ಯಾವುದೂ ಔಷಧ ಹೊಡೆದೇ ಇಲ್ಲ ರೀ. ಒಂದೊಂದು ಕೀಡಿ ನಾವು ಕಾಣಕತ್ತಾವ್ರಿ ಅವು ಗಿಡದಾಗ. ತೋರಿಸ್ತೀನಿ ರೀ. ಈಗ ಬೇರೆದು ಇದ್ರೊಳಗೆ ತೋರಿಸ್ತೇನೆ. ಒಂದು ಕೀಡಿ ಎಷ್ಟು ದೊಡ್ಡದು ಕೀಡಿ ಇತ್ತಂದ್ರೆ ಅದು ಗಿಡದಾಗ, ಅದು ಕೀಡಿನ ಎಲ್ಲ ಎಲೆಗಳೆಲ್ಲ ತಿನ್ನತೈತ್ರಿ. ಇಲ್ಲ ಐತೆ ನೋಡ್ರಿ ಕೀಡಿ ಎಷ್ಟು ದೊಡ್ಡದು ಐತೆ ನೋಡ್ರಿ ಅದು. ಎಲೆ ಟೊಂಗ್ಯಾಗನ ಕುಂತೈತ್ರಿ ಅದು. ಹಿಂಗೆ ಕುಂತಕ್ಯಾರ ಇದು ಎಲೆ ಎಲ್ಲ ಇದನ್ನು ಮಾಡಿಬಿಡ್ತೈತ್ರಿ ಅದು. ಅದೊಂದು ಅದು ಎಲ್ಲಿ ಕೂತಿತ್ರಲ್ಲ ಅದೊಂದು ಅಷ್ಟು ಟೊಂಗಿನ ತೆಗಿಯಾಕತ್ತೀನಿ ನೋಡ್ರಿ ನಾನು. ಆ ಟೊಂಗಿ ಕಟ್ ಮಾಡಿ ಈಗ ತೆಗೆದು ಚೆಲ್ಲಾಕತ್ತೀನಿ ನೋಡ್ರಿ. ಇದು ಎಲ್ಲ ಗಿಡಗಳೆಲ್ಲ ಹಾಳು ಮಾಡೋದ್ರಿ. ಎಲ್ಲಿ ಅದು ಹುಳ ಕೂತಿರ್ತೈತ್ರಲ್ಲ ಅದೊಂದು ಎಲೆ ಅದು ಇಲ್ಕ ಅದು ಟೊಂಗಿ ಕಟ್ ಮಾಡಿ ಚೆಲ್ಲಿದ್ವು ಅಂದ್ರೆ ಮತ್ತು ಹೊಳ್ಳಿ ಹತ್ತಂಗಿಲ್ಲ ರೀ. ಹೀಗೆಲ್ಲ ಕಡ್ಸಿ ನಾನು ತಿರುಗಿಸಿ ನೋಡಾಕತ್ತೀನಿ ನೋಡಿರಿ. ಮತ್ತು ಅದೊಂದು ಇತ್ತು ಈಗ ನನ್ನ ಕಣ್ಣಿಗಂತೂ ಏನು ಕಂಡೇ ಇಲ್ಲ. ಆದರೂ ಸ್ವಲ್ಪ ಮಳೆ ಕಡಿಮೆ ಆದಿಂದ ಸ್ವಲ್ಪ ಹುಳದ್ದು ಔಷಧ ಹೊಡಿಬೇಕ್ರಿ ಇದಕ್ಕೆ. ಈಗ ಹುಳದ ಔಷಧ ಹೊಡೆದು ಸ್ವಲ್ಪ ಬಿಸಿಲು ಬೀಳ್ಬೇಕಲ್ಲ, ಬಿಸಿಲು ಬಿದ್ದಾಗ ಹೊಡ್ಯಾಕೆ ಬರ್ತೈತೆ ರೀ. ಈಗ ಇಷ್ಟು ಮಗ್ಗಿ ಸಿಕ್ಕಾವ ನೋಡಿರಿ. ಮತ್ತೊಂದು ವಿಡಿಯೋದಾಗ ಸಿಗ್ತೇನೆ ರೀ. ನಮಸ್ತೆ.